ಇರಲಿ, ಮುಖದ ಮೇಲೆ ಒಂದು ಮಂದಹಾಸ ಇರಲಿ. Just observe the normal flow. ಉಸಿರಿನ ಮೇಲೆ ಯಾವುದೇ ಪ್ರೆಷರೈಸ್ ಮಾಡೋದು ಬೇಡ. ಯಾವ ರೀತಿಯಲ್ಲಿ ಎಷ್ಟು ಸಹಜತೆಯಿಂದ ಉಸಿರು ನಿಮ್ಮ ದೇಹದ ಒಳಗಡೆ ಹೋಗ್ತಾ ಇದೆ, ಹೇಗೆ ಅದು ನಿಮ್ಮ ದೇಹದಿಂದ ಹೊರಗೆ ಬರ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ಸಾಕು. ನಿಧಾನಕ್ಕೆ ಹೊಟ್ಟೆಯ ಚಲನವಲನವನ್ನು ಕೂಡ ಅಬ್ಸರ್ವ್ ಮಾಡಿ. ನೀವೇನು ಎಕ್ಸ್ಟ್ರಾ ಎಫರ್ಟ್ ಹಾಕೋದು ಬೇಡ, ನೀವು ಯಾವುದೇ ರೀತಿಯಲ್ಲಿ ಮೂಮೆಂಟನ್ನು ಮಾಡೋದು ಬೇಡ. ಜಸ್ಟ್ ನಿಮ್ಮ ಉಸಿರಾಟದ ಪ್ರಕ್ರಿಯೆಗೆ ಸಹಜತೆ ಯಾವುದು ಅನ್ನೋದನ್ನು ಅಬ್ಸರ್ವ್ ಮಾಡಿ. ಉಸಿರು ಒಳ ಹೋಗುವಾಗ ಹೊಟ್ಟೆಯ ಮೂಮೆಂಟ್ ಏನಾಗ್ತಾ ಇದೆ, ಉಸಿರು ಹೊರ ಹೋಗುವಾಗ ಹೊಟ್ಟೆಯ ಮೂಮೆಂಟ್ ಏನಾಗ್ತಿದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಒಂದು ಮಂದಹಾಸ ಇರಲಿ. Just observe. ಮೂಗಿನ ತುದಿಯ ಮೇಲೆ ಗಮನವನ್ನು ಕೇಂದ್ರೀಕೃತ ಮಾಡ್ತಾ ಬನ್ನಿ. ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಉಸಿರು ಒಳ ಹೋಗ್ತಾ ಇದೆ. ಈಗ ಉಸಿರನ್ನು ಹೊರಗಡೆ ಹಾಕುವಾಗ ಪೂರ್ತಿಯಾಗಿ ಹೊಟ್ಟೆಯನ್ನು ಒಳಗೆಳ್ಕೊಳ್ಳಿ. ಉಸಿರನ್ನು ಹೊರ ಹಾಕುವಾಗ ಉಸಿರನ್ನು ಒಳ ತೆಗೆದುಕೊಳ್ತಾ ಹೊಟ್ಟೆ ಮುಂದಕ್ಕೆ ಬರಲಿ. ಕೇವಲ ಹೊಟ್ಟೆಯ ಚಲನವಲನದ ಮೇಲೆ ಗಮನ ಹರಿಸ್ತಾ ಉಸಿರಾಟ. ಪ್ರತಿ ಸತಿ ಉಸಿರನ್ನು ಹೊರ ಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಗೆಳ್ಕೊಳ್ಳಿ. ಆ ಹೊಟ್ಟೆ ಹೋಗಿ ಬೆನ್ನಿಗೆ ತಾಗಬೇಕು. ಹಾಗೆ ಉಸಿರನ್ನು ಒಳ ತೆಗೆದುಕೊಳ್ಳುವಾಗ ಹೊಟ್ಟೆ ಬಲೂನ್ ಥರ ಉಬ್ಬಿ ಮುಂದಕ್ಕೆ ಬರಬೇಕು. ಉಸಿರನ್ನು ಹೊರ ಹಾಕ್ತಾ ಹೊಟ್ಟೆ ಒಳಗಡೆ ಹೋಗಲಿ. ಉಸಿರನ್ನು ಒಳ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಕಂಟಿನ್ಯೂ. ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಇದನ್ನ ಹೇಳ್ತಾರೆ. ಹೀಗೆ ಮಾಡೋದ್ರಿಂದ ನಿಮ್ಮ ಡಯಾಫ್ರಾಮ್ ಅಥವಾ ವಪೆ ಅನ್ನುವಂಥದ್ದು ಪೂರ್ತಿಯಾಗಿ ಕೆಳಕ್ಕೆ ಎಳೆಯಲ್ಪಡುತ್ತೆ. ಆಗ ನಿಮ್ಮ ಶ್ವಾಸಕೋಶದ ಮೂರು ಲೋಬ್ಸ್ಗಳಿಗೆ, ಅಂದರೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಎರಡು ಶ್ವಾಸಕೋಶಗಳಾದರೆ ಆ ಪ್ರತಿಯೊಂದು ಶ್ವಾಸಕೋಶದಲ್ಲಿ ಮೂರು ಲೋಬ್ಸ್ಗಳು ಇರುತ್ತೆ, ಮೂರು ಕೋಣೆಗಳಿರುತ್ತೆ ಒಂದೊಂದು ಶ್ವಾಸಕೋಶದಲ್ಲಿ. ಆ ಪ್ರತಿಯೊಂದು ಕೋಣೆಗೂ ಎಕ್ಸ್ಪ್ಯಾಂಡ್ ಆಗಲಿಕ್ಕೆ ಸಾಕಷ್ಟು ಜಾಗ ಸಿಗತ್ತೆ. ಹಾಗಾಗಿ ಅಬ್ಡಾಮಿನಲ್ ಬ್ರೀದಿಂಗನ್ನು ಮಾಡೋದು. ಹೊಟ್ಟೆಯನ್ನು ಮುಂದೆ ತಂದಾಗ ಅದು ಹೊಟ್ಟೆಯ ಮಾಂಸಖಂಡಗಳು ವಪೆಯನ್ನು ಅಥವಾ ಡಯಾಫ್ರಾಮನ್ನು ಪೂರ್ತಿಯಾಗಿ ಕೆಳಕ್ಕೆ ಎಳೆಯುತ್ತೆ. ಆಗ ನಿಮ್ಮ ಶ್ವಾಸಕೋಶದಲ್ಲಿ ಜಾಸ್ತಿಯಾಗಿ ಪ್ರಾಣಶಕ್ತಿಯನ್ನು, ಪ್ರಾಣವಾಯುವನ್ನು ತುಂಬಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹಾಗೆ ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿ ಒಳಗೆ ತೆಗೆದುಕೊಳ್ಳೋದ್ರಿಂದ ಆ ವಪೆ ಅಥವಾ ಡಯಾಫ್ರಮ್ ಅನ್ನುವಂಥದ್ದು ಮೇಲಕ್ಕೆ ಒತ್ತಲ್ಪಡುತ್ತೆ. ಅದರಿಂದಾಗಿ ಶ್ವಾಸಕೋಶದ ಕೆಳಗಿನ ಲೋಬಲ್ಲಿ ಇದ್ದಂತಹ ಗಾಳಿ ಕೂಡ ಹೊರಕ್ಕೆ ತಳ್ಳಲ್ಪಡುತ್ತೆ. ಸೊ ಸಂಪೂರ್ಣವಾದ ಆಳವಾದಂತಹ ಉಸಿರಾಟದ ಪ್ರಕ್ರಿಯೆ ಆಗಬೇಕು ಅಂತಂದರೆ ಹೊಟ್ಟೆಯ ಚಲನವಲನ ಈ ರೀತಿಯಾಗಿರಬೇಕು. ಹಕ್ಕಿಯ ಚಿಲಿಪಿಲಿಯನ್ನು ಆಲಿಸಿ, ಆಳವಾದ ಉಸಿರಾಟದ ಜೊತೆಯಲ್ಲಿ ಹಕ್ಕಿಯ ಚಿಲಿಪಿಲಿಗಳನ್ನು ಆಲಿಸಿ. ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಮಂದಹಾಸ ಇರಲಿ. ಸಾಧ್ಯ ಆದಷ್ಟು ದೇಹವನ್ನು ಅಲುಗಾಡಿಸದೆ ಸ್ಥಿರವಾಗಿ ಕುಳಿತುಕೊಳ್ಳುವ ಪ್ರಯತ್ನವನ್ನು ಮಾಡಿ. ಈಗ ಆಳವಾಗಿ ಉಸಿರನ್ನು ತೆಗೆದುಕೊಂಡು ಹೊಟ್ಟೆ ಉಬ್ಬಿ ಮುಂದಕ್ಕೆ ಬಂದ ಮೇಲೆ ಉಸಿರನ್ನು ಹೊರ ಹಾಕುವಾಗ ಹಮ್ಮಿಂಗ್ ಬೀ ಸೌಂಡನ್ನು ಮಾಡೋಣ. ಆಳವಾಗಿ ಉಸಿರು ತಗೊಳ್ಳಿ. ಉಸಿರನ್ನು ಹೊರ ಹಾಕುವಾಗ ಇನ್ನೊಮ್ಮೆ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಸ್ಟ್ರಾಂಗ್ ವೈಬ್ರೇಷನನ್ನು ಫೀಲ್ ಮಾಡಿ. ಸೌಂಡನ್ನು ಮಾಡುವಾಗ ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಹೋಗಬೇಕು. ಹಾಗೆ ಮತ್ತೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಉಸಿರನ್ನು ಹೊರ ಹಾಕ್ತಾ ಮಕಾರ. ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರಲಿ. ನಾನು ಹೇಳಿಕೊಟ್ಟ ನಂತರದಲ್ಲಿ ಹೇಳಿ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನಕ್ಕೆ ಎರಡು ಕೈಗಳನ್ನು ಉಜ್ಜಿ ಕಣ್ಣಿನ ಮೇಲಿಡಿ. ಭೂತಾಯಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ.